Kannada ಮತ್ತು ಸಂಸ್ಕೃತಿ ಇಲಾಖೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪ್ರಕಟಿಸಿದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದಂತಹ ಶಿವರಾಜ ತಂಗಡಗಿ ಅವರು ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಪ್ರತಿ ವರ್ಷ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತಹ ಸಾಧಕರಿಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತೆ. ಎಪ್ಪತ್ತು ಪ್ರಶಸ್ತಿಗಾಗಿ ಅರವತ್ನಾಲ್ಕು ಜನರ ಸಮಿತಿಯನ್ನು ರಚನೆ ಮಾಡಲಾಗಿತ್ತು. ಎಪ್ಪತ್ತು ಜನ ಸಾಧಕರಿಗೆ ಈ ಬಾರಿ ಪ್ರಶಸ್ತಿಯನ್ನು ಕೊಡಲಾಗಿದೆ. ಈ ಒಂದು ಪ್ರಶಸ್ತಿ ಐದು ಲಕ್ಷ ನಗದು ಬಹುಮಾನವನ್ನು ಒಳಗೊಂಡಿದೆ. ಹಾಗೆ ಇಪ್ಪತ್ತೈದು ಗ್ರಾಂ ಚಿನ್ನದ ಪದಕವನ್ನು ಸಹ ಒಳಗೊಂಡಿದೆ. ಮೊದಲ ಬಾರಿಗೆ ಪ್ರಶಸ್ತಿಯನ್ನು ಅರ್ಜಿಯನ್ನು ಕರೆಯದೇ ಆಯ್ಕೆ ಮಾಡಿರುವಂಥದ್ದು. ಈ ಬಾರಿ ಯಾವುದೇ ಸಂಘ ಸಂಸ್ಥೆಗಳಿಗೆ ಪ್ರಶಸ್ತಿಯನ್ನು ನೀಡಲಾಗಿಲ್ಲ. ಹಾಗೆ ಹನ್ನೆರಡು ಮಂದಿ ಮಹಿಳೆಯರನ್ನು ಈ ಬಾರಿ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತಹ ಸಾಧಕರಿಗೆ ಈ ಪ್ರಶಸ್ತಿಯನ್ನು ಕೊಡಲಾಗುತ್ತೆ. ಈ ಬಾರಿ ನಟ ಪ್ರಕಾಶ್ ರಾಜ್ ಸೇರಿದಂತೆ ಇಪ್ಪತ್ತು ಮಂದಿ ಆಯ್ಕೆಯಾಗಿದ್ದಾರೆ. ಯಾವ ಕ್ಷೇತ್ರದಿಂದ ಯಾರಿಗೆ ಪ್ರಶಸ್ತಿ ಬಂದಿದೆ ಅನ್ನೋದು ವಿಡಿಯೋದಲ್ಲಿದೆ. ವಿಡಿಯೋನ ಪೂರ್ತಿ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಷನ್ಸ್ಗಾಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸಾಹಿತ್ಯ ಕ್ಷೇತ್ರದಿಂದ ಪ್ರೊಫೆಸರ್ ರಾಜೇಂದ್ರ ಚೆನ್ನಿ ಶಿವಮೊಗ್ಗದವರು, Tumbadi Ramaiah Tumakuru, professor R Sunandamma Chikkaballapur, doctor H L Pushpa Tumakuru, Rahmat Tarikere Chikkamagaluru, ಹ ಮ ಪೂಜಾರ ವಿಜಯಪುರ. ಜಾನಪದ ಕ್ಷೇತ್ರದಿಂದ ಬಸಪ್ಪ ಭರಮಪ್ಪ ಚೌಡ್ಕಿ ಕೊಪ್ಪಳ, ಬಿ ಟಾಕಪ್ಪ ಕಣ್ಣೂರು ಶಿವಮೊಗ್ಗ, ಸನ್ನಿಂಗಪ್ಪ ಸತ್ತೆಪ್ಪ ಮುಷೆನ್ನಗೊಳ ಬೆಳಗಾವಿ, ಹನುಮಂತಪ್ಪ ಮಾರಪ್ಪ ಚೀಳಂಗಿ ಚಿತ್ರದುರ್ಗ, ಎಂ ತೋಪಣ್ಣ ಕೋಲಾರ, ಸೋಮಣ್ಣ ದುಂಡಪ್ಪ ದನಗೊಂಡ ವಿಜಯಪುರ, ಸಿಂಧು ಗುಜರನ್ ದಕ್ಷಿಣ ಕನ್ನಡ, ಎಲ್ ಮಹದೇವಪ್ಪ ಉಡಿಗಾಲ ಮೈಸೂರು. ಸಂಗೀತ ಹಾಗೂ ನೃತ್ಯ ಕ್ಷೇತ್ರದಿಂದ Devendra Kumara Pattar Koppal, Madivalayya Sali Bidar, professor K Ramamurthy Rao Mysuru. ಚಲನಚಿತ್ರ ಹಾಗೂ ಕಿರುತೆರೆ ಕ್ಷೇತ್ರದಿಂದ ಪ್ರಕಾಶ್ ರಾಜ್ ದಕ್ಷಿಣ ಕನ್ನಡ, ವಿಜಯಲಕ್ಷ್ಮಿ ಸಿಂಗ್ ಕೊಡಗು. ಆಡಳಿತ ಹಾಗೂ ವೈದ್ಯಕೀಯ ಕ್ಷೇತ್ರದಿಂದ H Siddaiah Bengaluru Dakshina, doctor Alamma Maranna Tumakuru, doctor Jayaranganath Bengaluru ಗ್ರಾಮಾಂತರ. ಸಮಾಜ ಸೇವೆಯಲ್ಲಿ ಸೂಲಗಿತ್ತಿ ಈರಮ್ಮ ವಿಜಯನಗರ, ಫಕೀರಿ ಬೆಂಗಳೂರು ಗ್ರಾಮಾಂತರ, Corinne Antonia Rasquinha Dakshina Kannada, doctor N Seetharama Shetty Udupi, Konandur Lingappa Shivamogga.
ಸಂಕೀರ್ಣ ಉಮೇಶ ಪಂಬದ ದಕ್ಷಿಣ kannada, doctor Ravindra Korishetty Dharwad, K Dinesh Bengaluru, Shantaraju Tumakuru, Jafar Mohiuddin Raichur, Penna Obalaiah Bengaluru ಗ್ರಾಮಾಂತರ, ಶಾಂತಿಬಾಯಿ ಬಳ್ಳಾರಿ, ಪುಂಡಲೀಕ ಶಾಸ್ತ್ರಿ ಬೆಳಗಾವಿ. ಹೊರನಾಡು ಅಥವಾ ಹೊರದೇಶದಿಂದ Zakariya Bajpe Saudi, P V Shetty Mumbai. ಮಾಧ್ಯಮ ಕ್ಷೇತ್ರ K Subrahmanya Bengaluru, Amshi Prasannakumar Mysuru, B M Hanif Dakshina Kannada, M Siddaraju Mandya. ವಿಜ್ಞಾನ ತಂತ್ರಜ್ಞಾನ ಕ್ಷೇತ್ರದಿಂದ Ramaiah Chikkaballapur, air marshal Philip Rajkumar Davanagere, doctor R V Nag Nadagouda Gadag. ಸಹಕಾರ ಕ್ಷೇತ್ರದಲ್ಲಿ ಶೇಖರಗೌಡ ವಿ ಮಾಲಿಪಾಟೀಲ್ ಕೊಪ್ಪಳ. ಯಕ್ಷಗಾನ, ಬಯಲಾಟ, ರಂಗಭೂಮಿ ಕ್ಷೇತ್ರದಿಂದ ಕೋಟ ಸುರೇಶ್ ಬಂಗೇರ ಉಡುಪಿ, ಐರಬೈಲ್ ಆನಂದ ಶೆಟ್ಟಿ ಉಡುಪಿ, ಕೃಷ್ಣ ಪರಮೇಶ್ವರ ಹೆಗಡೆ ಉತ್ತರ ಕನ್ನಡ, ಗುಂಡೂರಾಜ್ ಹಾಸನ, H M Paramashivaiah Bengaluru Dakshina, L B Sheikh Vijayapura, Bangarappa Khudanpur Bengaluru, mime Ramesh Dakshina Kannada, D Ratnamma Desai Raichur. ಶಿಕ್ಷಣ ಕ್ಷೇತ್ರದಲ್ಲಿ doctor M R Jayaram Bengaluru, doctor N S Ramegowda Mysuru, S B Hosamani Kalaburagi, Nagaraju Belagavi. ಕ್ರೀಡೆಯಲ್ಲಿ Ashish Kumar Ballal Bengaluru, M Yogendra Mysuru, doctor Babina N M Kodagu. ನ್ಯಾಯಾಂಗ ಕ್ಷೇತ್ರದಲ್ಲಿ ಪಿ ಬಿ ಭಜಂತ್ರಿ ಬಾಗಲಕೋಟೆ. ಶಿಲ್ಪಕಲೆ, ಚಿತ್ರಕಲೆ, ಕರಕುಶಲ ಕ್ಷೇತ್ರದಲ್ಲಿ Basanna Monappa Badigera Yadgir, Nagalingappa G Gangur Bagalkot, B Maruti Vijayanagara, L Hemashekar Mysuru.